ಈಗ ಮಸಾಲೆನ ರೆಡಿ ಮಾಡ್ಕೊಬಿಡೋಣ. ಹಾಗೆ ಅಮ್ಮ ಆಲ್ರೆಡಿ ಹಾಕ್ಬಿಟ್ಟಿದ್ರು, ಇರು ಇರು ನಾನು ವೀಡಿಯೋ ಮಾಡ್ತೀನಿ ಅಂತ ಎತ್ತಿ ಎಲ್ಲ ಪ್ಲೇಟ್ನಲ್ಲಿ ಹಾಕಿ ಇಟ್ಕೊಂಡಿದ್ದೇನೆ. ಗಸಗಸೆ ಹಾಗೆ ಈರುಳ್ಳಿ, ಟೊಮೆಟೊ, ತೆಂಗಿನಕಾಯಿನ ಹಾಕ್ಕೊಂಬಿಡೋಣ ಮಿಕ್ಸಿ ಜಾರ್ನಲ್ಲಿ. ಈಗ ಚಪಾತಿ, ಮುದ್ದೆ, ಅನ್ನಕ್ಕೆಲ್ಲ ಈ ಮಸಾಲೆ ಸಾರು ತುಂಬಾ ಚೆನ್ನಾಗಿರುತ್ತೆ. ತುಂಬ ಈಸಿಯಾಗೆ ಮಾಡ್ಕೊಬಿಡ್ಬೋದು. ಹೇಗಿದ್ರು ಈಗ ಹಸಿ ಬಟಾಣಿ ಸೀಸನ್ನು, ಹಾಗೆ ಹೂಕೋಸು ಆರಾಮ್ಸೆ ಸಿಗುತ್ತೆ ಸೀಸನ್ ಆಗಿರೋದ್ರಿಂದ. ನೋಡಿ, ಬಟಾಣಿ ಹಾಗೆ ಆಲೂಗಡ್ಡೆನ ನೀರಿನಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದೀವಿ. ಹಾಗೆ ಹೂಕೋಸಿದೆ, ಹೂಕೋಸನ್ನ ಚೆನ್ನಾಗಿ ಬಿಸಿನೀರಿನಲ್ಲಿ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀವಿ. ಒಗ್ಗರಣೆಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು. ಈಗ ಮಿಕ್ಸಿ ಜಾರು ಅಲ್ಲಿ ಮಸಾಲೆ ರೆಡಿ ಇದೆ, ಹಾಕೊಂಬಿಡೋಣ. ಈಗ ಕುಕ್ಕರ್ನಲ್ಲಿ ಮಾಡ್ಕೊಂಬಿಡೋಣ. ಕುಕ್ಕರ್ನಲ್ಲಿ ಎಲ್ಲ ಮಸಾಲೆ ಎಲ್ಲ ರೆಡಿ ಮಾಡಿ ಹಾಕಿ ಒಂದು ವಿಷಲ್ ಬಿಟ್ಟರೆ ಸಾಕು, ಆರಾಮ್ಸೆ ಬೇಗ ಆಗೋಗುತ್ತೆ. ಹಾಗೆ ಎಣ್ಣೆ ಹಾಕ್ತಿದ್ದಾರೆ ಮಸಾಲೆ ಸಾರು. ಓಕೆ, ಕುಕ್ಕರ್ನಲ್ಲಿ ಎಣ್ಣೆ ಹಾಕಾಗಿದೆ. ಈಗ ಮಸಾಲೆ ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಚಕ್ಕೆ, ಹಾಗೆ 2 ಲವಂಗ, ಒಂದು ಸ್ವಲ್ಪ ಸೋಂಪು. ಹಾಗೆ ನಾನು ಮೊನ್ನೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋ ರೆಸಿಪಿ ಯಾವ ರೀತಿ ಅಂತ ಹೇಳಿದ್ನಲ್ಲ, ಈಗ ಅದೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಇದೆ ನೋಡಿ. ಇದರಿಂದ ಈಗ ಒಂದು ಸ್ಪೂನ್ ಎತ್ತಿ ಹಾಕೋಬಿಡೋಣ. ಹಾಗೆ ಈರುಳ್ಳಿ ಹಾಕಿದ್ದೀವಿ. ಈಗ ಒಂದು ಈರುಳ್ಳಿ ಹಾಕ್ಕೊಂಡು ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಬಿಡೋಣ. 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಆಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ಮೆಲ್ ಇರೋದಿಲ್ಲ. ಹಾಗೆ ಈಗ ಟೊಮೆಟೊ ಹಾಕ್ಕೊತಿದ್ದೀವಿ. ಒಂದು ಸಣ್ಣ ಟೊಮೆಟೊನ ಸಣ್ಣ ಸಣ್ಣದಾಗೆ ಕಟ್ ಮಾಡಿ ಎತ್ತಿಟ್ಕೊಂಡಿದ್ವಿ, ಆ ಟೊಮೆಟೊನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ. ಹಾಗೆ ಆಲೂಗಡ್ಡೆ ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀವಿ, ಹಾಕೊಂಬಿಡೋಣ. ಈಗ ಈಗ ಒಂದು ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಂಬಿಡೋಣ.
ಹಾಗೆ ಸ್ವಲ್ಪ ಮೆಣಸಿನ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ ಪುಡಿ ಹಾಕ್ಕೊಂಬಿಡಿ. ಸ್ವಲ್ಪ ಧನ್ಯದ ಪುಡಿ ಹಾಕೋಬಿಡೋಣ. ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ. ಹಾಗೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಈಗ. ಹಾಗೆ ಈಗ ಬಟಾಣಿ ಹಾಕ್ಕೊಂಬಿಡೋಣ. ಹಸಿ ಬಟಾಣಿ ಬೇಕಿದ್ರೆ ನೀವು ಒಣಗಿರೋ ಬಟಾಣಿನ ನೆನೆಸಿ ಒಂದು 8 ಅವರ್ ನೆನೆಸಿ ಹಾಕೋಬೋದು. ಈಗ ಹೇಗಿದ್ರು ಹಸಿ ಬಟಾಣಿ ಸೀಸನ್ ಆಗಿರೋದ್ರಿಂದ ಆರಾಮ್ಸೆ ಈ ರೀತಿ ಮಸಾಲೆ ಸಾಂಬಾರು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈಗ ಹೂಕೋಸು ಹಾಕೋಬಿಡೋಣ. ಈಗ ಮಿಕ್ಸ್ ಮಾಡ್ಕೊಂಬಿಡೋಣ. ನಾವೀಗ ರುಬ್ಬಿ ಎತ್ತಿಟ್ಕೊಂಡಿರೋವಂಥ ಮಸಾಲೆನ ಹಾಕ್ಕೊಂಬಿಡೋಣ. ಸ್ವಲ್ಪ ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರು ಹಾಕಿ ಹಾಕ್ಕೊತಿದ್ದೀವಿ. ಹಾಗೆ ಒಂದು ಸ್ವಲ್ಪ ಚಿಕನ್ ಮಸಾಲಾನ ಹಾಕ್ಕೊಂಬಿಡೋಣ. ಒಂದು 2 ಸ್ಪೂನ್ ಆಗೋವಷ್ಟು ಚಿಕನ್ ಮಸಾಲ. ಈಗ ಮಿಕ್ಸ್ ಮಾಡ್ಕೊಂಬಿಡೋಣ ಪೂರ್ತಿ. ಆದಷ್ಟು ನೀರು ಕಡಿಮೆ ಹಾಕಿ ಮಾಡಿಕೊಡಿ. ಚಪಾತಿ ಪೂರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ, ರೊಟ್ಟಿಗೆಲ್ಲ. ಈಗ ಸ್ವಲ್ಪ ನೀರು ಹಾಕ್ಕೊತಿದ್ದೀವಿ. ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡೋಣ.
ನೋಡಿ, ಇಷ್ಟು ಗಟ್ಟಿಯಾಗಿ ಮಾಡ್ಕೊತಿದ್ದೀವಿ. ತುಂಬ ನೀರಿಲ್ಲ, ಗಟ್ಟಿಯಾಗಿದೆ ಇದು. ಹಾಗೆ ಈಗ ಲಾಸ್ಟಿಗೆ ಒಂದು ಸ್ವಲ್ಪ ಕಟ್ ಮಾಡಿ ಎತ್ತಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಷಲ್ಗೆಲ್ಲ ತರಕಾರಿ ಚೆನ್ನಾಗಿ ಬೆಂದೋಗುತ್ತೆ. ಒಂದು ವಿಷಲ್ ಬಿಟ್ಬಿಡೋಣ. ಕುಕ್ಕರ್ ಮುಚ್ಚಳ ಮುಚ್ಚಿ.
ஆ, போதும்.